ಯಶ್ವಂತ ಗೌಡ ಪಾಟೀಲ್ ಮಾನ್ಯ ಅಧ್ಯಕ್ಷರೇ ಮನೆ ಹಿಂದುವ ವರ್ಗ ಕಲ್ಯಾಣ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇಲಾಖೆಯ ಪ್ರಶ್ನೆಯನ್ನು ಗಮನಿಸಿದೆ ಉತ್ತರವನ್ನು ಒದಗಿಸಲಾಗಿದೆ ಅಧ್ಯಕ್ಷರೇ ಉತ್ತರವನ್ನು ಒದಗಿಸಿದ್ದಾರೆ ಕನ್ನಡ ನಾಡು ಕನ್ನಡ ಸಾಹಿತ್ಯ ಲೋಕಕ್ಕೆ ತನ್ನದೇ ಆದಂಥ ಒಂದು ಅನನ್ಯ ಕೊಡುಗೆಯನ್ನು ನೀಡಿದೆ ಅದರಲ್ಲಿ ವಿಜಾಪುರ ಭಾಗ ತಮಗೆಲ್ಲ ಗೊತ್ತಿರಬಹುದು ಬೇಂದ್ರೆ ಅವರ ಕಾಲದಿಂದ ಶಿವ ಹಲಸಂಗಿ ಗೆಳೆಯರ ಬಳಗ ಮಧುರ ಚಂದ್ರು ಸಿಂಪಿ ಲಿಂಗನ್ ಅವರು ಶ್ರೀರಂಗ್ ಅನೇಕ ಇತಿಹಾಸಕಾರರು ಸಾಹಿತ್ಯ ಲೋಕಕ್ಕೆ ಅನನ್ಯ ಕೊಡುಗೆಯನ್ನು ನೀಡಿದ್ದಾರೆ ಸೊ ವಿಜಾಪುರ ಭಾಗದಲ್ಲಿ ಅವ್ರನ್ನ ಸ್ಮರಿಸ್ತಕ್ಕಂಥ ಕಾರ್ಯ ಆಗಬೇಕಾಗಿತ್ತು ಅದು ಮೇಲ್ನೋಟಕ್ಕೆ ಅವರು ಕೆಲವು ಸಮಿತಿಗಳನ್ನ ರಚನೆ ಮಾಡಿದ್ದಾರೆ ಆದ್ರೆ ಯಾವ ಪ್ರಮಾಣದಲ್ಲಿ ಕಾರ್ಯ ಕಾರ್ಯಚಟುವಟಿಕೆಗಳು ನಡೀಬೇಕಾಗಿತ್ತು ಅಷ್ಟು ನಡೀತಾ ಇಲ್ಲ ಸೊ ಕರ್ನಾಟಕ ವಿಭಿನ್ನವಾಗಿ ದೇಶದಲ್ಲಿ ಒಂದು ರಾಜ್ಯ ಇದ್ರೆ ಅದು ಸಾಹಿತ್ಯ ಲೋಕದ ಅನನ್ಯ ಕೊಡುಗೆ ಇದೆ ಅದೇ ರೀತಿ ಬಿಜಾಪುರ ಭಾಗದಲ್ಲೂ ಸಹಿತ ಜನಪದ ಸಾಹಿತ್ಯಕ್ಕೆ ಅನನ್ಯ ಕೊಡುಗೆ ನೀಡಿರತಕ್ಕಂಥ ಇತಿಹಾಸಕಾರನ ಸ್ಮರಿಸ್ತಕ್ಕಂಥ ಕಾರ್ಯ ಅಲ್ಲಿ ಸಾಂಸ್ಕೃತಿಕ ಭವನ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳನ್ನ ಅಲ್ಲಿ ನಡೀತಕ್ಕಂತ ಒಂದು ಕಾರ್ಯ ಮಾಡಬೇಕಾಗಿದೆ ಅದಕ್ಕಾಗಿ ಒಂದು ಕನ್ನಡ ಭವನವನ್ನ ಒಂದು ಸಾಹಿತ್ಯ ಲೋಕಕ್ಕೆ ಅನನ್ಯ ಸೇವೆ ಮಾಡ್ತಕ್ಕಂಥ ಅವಕಾಶ ಏನಲ್ಲಿ ಯುವ ಬರಗಾರಿದ್ದಾರೆ ಯುವ ಸಾಹಿತಿಗಳಿದ್ದಾರೆ ಅವರೆಲ್ಲರೂ ಇವತ್ತು ಇಡೀ ರಾಜ್ಯದ ಮತ್ತು ದೇಶದ ಗಮನ ಸೆಳೀತಾ ಇದ್ದಾರೆ ಸೊ ಅವರಿಗೆ ಅನುಕೂಲ ಆಗ್ತಕ್ಕಂಥ ಕಾರ್ಯಚಟುವಟಿಕೆಗಳು ಸಾಹಿತ್ಯ ಕ್ಷೇತ್ರದಲ್ಲಿ ಆ ಭಾಗದಲ್ಲಿ ನಡೀಲಿ ಅಂತೇಳಿ ತಮ್ಮ ಮುಖಾಂತರ ನಾನು ಅವರಲ್ಲಿ ಇದ್ದೀನಿ ಮನ್ಯ ಸಭಾಪತಿಗಳೇ ಈಗಾಗಲೇ ನಾವು ರಾಜ್ಯದಲ್ಲಿ ಈ ರೀತಿ ಸಾಹಿತ್ಯಗಳು ಇರುವಂಥ ಇಪ್ಪತ್ತೈದು ಪ್ರತಿಷ್ಠಾನಗಳನ್ನು ನಿರ್ಮಾಣ ಪ್ರತಿಷ್ಠಾನಗಳನ್ನು ಮಾಡಿ ಟ್ರಸ್ಟ್ಗಳ ಮುಖಾಂತರ ಸರ್ಕಾರದ ದುಡ್ಡನ್ನು ಕೊಡುವಂಥದ್ದು ಸಾಹಿತ್ಯ ಲೋಕಕ್ಕೆ ತಂದೆಯಾದಂಥ ಕೊಡುಗೆ ಕೊಟ್ಟವರನ್ನು ಸ್ಮರಿಸ್ಲಿಕ್ಕೆ ಮತ್ತು ಅವ್ರು ಇದು ಮಾಡಲಿಕ್ಕೆ ಈಗಾಗಲೇ ಮಾಡ್ತಾ ಇದ್ದೀವಿ ಅದಕ್ಕೆ ಈಗ ನಮ್ಮ ಏನು ಗೌಡರು ಯುವ ಸಾಹಿತಿಗಳಿಗೆ ಅನುಕೂಲ ಆಗಕ್ಕೆ ಕನ್ನಡ ಭವನ ಬಗ್ಗೆ ಪ್ರಸ್ತಾವನೆ ಮಾಡಿದರೆ ಜಿಲ್ಲಾ ಅಧಿಕಾರಿ ಅಧಿಕಾರಿಯಿಂದ ಕನ್ನಡ ಭವನದ ಜಾಗ ಮತ್ತು ಅದನ್ನೇ ಪ್ರಸ್ತಾವನೆ ಕಳಿಸಿದರೆ ನಿಶ್ಚಿತವಾಗಲೂ ಅದಕ್ಕೆ ಅನುದಾನವನ್ನು ಕೊಡುವಂಥ ಕೆಲಸವನ್ನು ಮಾಡ್ತೀನಿ ಮಾನ್ಯತೆ ಧನ್ಯವಾದಗಳು ಸಚಿವರು ಅದೇ ರೀತಿ ಡಾಕ್ಟರ್ ಸಿಂಪಿ ಲಿಂಗಣ್ಣನವರು ಶ್ರೀರಂಗರು ಮಧುರ ಡಾಕ್ಟರ್ ದಾವುಲ್ ಸಾ ರೇವಪ್ಪ ಅವರು ಗುರುದೇವ್ ರಾಣಡೆಯವರು ನೀವೆಲ್ಲ ರಾನಡಿಯವರನ್ನ ಕೇಳಬಹುದು ಇಡೀ ದೇಶಾದ್ಯಂತ ಜನ ಅಲ್ಲಿ ಬರ್ತಾ ಇದಾರೆ ಸೊ ಆ ಭಾಗದಲ್ಲೂ ಸಹಿತ ಆ ಎಲ್ಲ ಸಾಹಿತಿಗಳನ್ನು ಸ್ಮರಿಸ್ತಕ್ಕಂಥ ಕೆಲಸ ಚಡ್ಚಾಣದಲ್ಲಿ ಸಿಂಪಿ ಲಿಂಗಣ್ಣವ್ರ ಮುಖಾಂತರ ಇಂಡಿಯಲ್ಲಿ ಬಿಜಾಪುರದಲ್ಲಿ ಸೊ ಬೇರೆ ಬೇರೆ ಅನೇಕ ಕಡೆ ಅದನ್ನ ಸ್ಮರಿಸ್ತಕ್ಕಂಥ ಕಾರ್ಯ ಎಲ್ಲೋ ಒಂದ್ ಕಡೆ ಬೇಡ ಎಲ್ಲ ಸಮಾಂತರವಾಗಿ ಬಿಜಾಪುರ ಜಿಲ್ಲೆಯಲ್ಲಿ ಆಗಲಿ ಅನ್ನೋದು ನನ್ನ ಕಳ್ಕಳಿಯ ಪ್ರಾರ್ಥನೆ ಶಾಸಕರು ಏನು ಈ ಸಾಹಿತ್ಯ ಲೋಕದ ಬಗ್ಗೆ ಸಾಹಿತ್ಯದ ಹಿರಿಯರ ಬಗ್ಗೆ ಏನು ಕಳಕಳಿಯನ್ನು ವ್ಯಕ್ತಪಡ್ತಾರೆ ಅವರು ಯಾರು ಬೇರೆ ಬೇರೆ ತಾಲೂಕಿನಲ್ಲಿ ಹುಟ್ಟಿದಂತ ಅವರಿಗೆ ಏನು ಅವರು ಪ್ರಸ್ತಾವನೆ ಕೊಡ್ತಾರೆ ಆ ಪ್ರಸ್ತಾವನೆ ಸರ್ಕಾರ ಗಮನಿಸ್ತದೆ ಮಾಡಿ